ಪೊಲೀಸ್ ಇಲಾಖೆ ಲಾಂಛನಕ್ಕೆ ಪೋಸ್ಟರ್ ಹಚ್ಚಿ ಅಗೌರವ, ರೈತ ಮುಖಂಡರು ಆಕ್ರೋಶ. ಹೌದು, ಸಿಂಧನೂರು ನಗರದ ಎಂಜಿ ಸರ್ಕಲ್ನಲ್ಲಿರುವ ಸಂಚಾರಿ ಠಾಣೆಯ ಚೌಕದ ಮೇಲೆ ರಾಜ್ಯ ಲಾಂಛನವಿದ್ದು, ಈ ಲಾಂಛನದ ಮೇಲೆ ಖಾಸಗಿ ಶಿಕ್ಷಣ ಸಂಸ್ಥೆಯ ಜಾಹೀರಾತು ಪೋಸ್ಟರ್ ಹಚ್ಚಿರುವುದು ರೈತ ಮುಖಂಡರ ಕೆಂಗಣ್ಣಿಗೆ ಗುರಿಯಾಗಿದೆ. ಹೌದು, ಖಾಸಗಿ ಶಿಕ್ಷಣ ಸಂಸ್ಥೆಗಳು ಶಾಲಾ ಕಾಲೇಜಿಗೆ ವಿದ್ಯಾರ್ಥಿಗಳನ್ನ ನೋಂದಾಯಿಸಿಕೊಳ್ಳಲು ಪೈಪೋಟಿ ನಡೆಸಿದ್ದು, ಇದರ ಭಾಗವಾಗಿ ವಿವಿಧ ರೀತಿಯ ಜಾಹೀರಾತು ಮುಂದಾಗಿ ರಾಜ್ಯ ಲಾಂಛನದ ಮೇಲೆ ತಮ್ಮ ಶಾಲೆಯ ಜಾಹೀರಾತು ಪೋಸ್ಟರ್ ಹಂಚಿರುವುದು ಎಷ್ಟು ಸರಿ? ನಿತ್ಯ ಹಲವಾರು ಪೊಲೀಸ್ ಸಿಬ್ಬಂದಿಗಳು ಇಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದು ಯಾಕೆ ಕ್ರಮ ಕೈಗೊಂಡಿಲ್ಲ? ಕೇವಲ ಸಾರ್ವಜನಿಕರಿಗೆ ದಂಡ ಹಾಕಲು ಮಾತ್ರ ಸಂಚಾರಿ ಪೊಲೀಸ್ ಇರುವರೇ? ಇದರ ಬಗ್ಗೆ ಟ್ರಾಫಿಕ್ ಪಿಎಸ್ಐ ಟಿಎಸ್ ಚೌಹಾಣ್ ಗಮನಕ್ಕೆ ತಂದರೂ ಕೂಡ ಕಂಡು ಕಾಣದಂತೆ ಹೋದರು ಎಂದು ರೈತ ಮುಖಂಡರು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಪೊಲೀಸ್ ಇಲಾಖೆಗೆ ನಾವು ಶಿಸ್ತಿನ ಪಾಠ ಮಾಡಬೇಕೇ? ಈ ಕೂಡಲೇ ರಾಜ್ಯ ಲಾಂಛನದ ಮೇಲೆ ಜಾಹೀರಾತು ಪೋಸ್ಟರ್ ಹಚ್ಚಿದವರ ವಿರುದ್ಧ ದೂರು ದಾಖಲಿಸಿಕೊಂಡು ಕ್ರಮ ಕೈಗೊಳ್ಳಲು ರೈತ ಮುಖಂಡರು ಒತ್ತಾಯಿಸಿದ್ದಾರೆ. Venkatesh Nayak, NKS TV4 news bureau, Sindhanur.
ಇಂಥವೆಲ್ಲ ಎಲ್ಲಿ ಗೋಡೆ ಇರ್ತೈತೆ, ಅಲ್ಲಿ ಎಲ್ಲಿ ಇರ್ತೈತೆ ಅದನ್ನೇ ತಾನು ಅವ್ರ ಮೇಲೆ ಸರ ತಗೊಂಡು.
ಅಲ್ಲ, ಎಲ್ಲರೂ ಹಚ್ಚಲಿ, ಆದ್ರೆ ಇಲ್ಲಿ ಸೂಕ್ಷ್ಮವಾದಂತ ಸ್ಥಳ ಇವೆಲ್ಲ.
ಅಲ್ಲ, ಬಿಸ್ನೆಸ್ ಮಾಡ್ಕೊಳ್ಳಿ,
ಅಗೌರವ ತರುವಂತ ಕೆಲಸ ಆಗ್ಬಾರ್ದು.
ಇಲ್ಲ,
ಸ್ಕೂಲ್ ಬಿಸ್ನೆಸ್ ಮಾಡೋನು ಮಾಡ್ಕೊಳ್ಳಿ.
ಯಾರ್ದು ಗೌಡ ಇದು?
ಸಾವಿರಾರು ಕಡೆ ದಾರಿ ಐತೆ, ಜಾಗ ಐತೆ, ಅಲ್ಲಿ ಹಚ್ಕಲ್ಲ.
ಗೌಡ ಯಾರ್ದಿದು
ಮರಿ ಕ್ಯಾಂಪ್ ಸ್ಕೂಲ್ ಸರ್.
ನೋಡಿ, ಅದು ಯಾರ್ದು ನೋಡಿ ಸ್ವಲ್ಪ, ಅವ್ರಿಗೆ ಕರೆ ಕಳ್ಸಪ್ಪ.
ಅವ್ರ ಮೇಲೆ ಕಂಪ್ಲೇಂಟ್ ಹಾಕೊಳ್ರಿ. ರೈತ ಸಂಘದವ್ರು ಕಂಪ್ಲೇಂಟ್ ಕೊಟ್ಟಾರ ಅಂತ ಹೇಳ್ರಿ ಅವ್ರಿಗೆ.
ಬೀರಪ್ಪ
ಇಲ್ಲ ನಾವೇ ಕಂಪ್ಲೇಂಟ್ ಕೊಡಂದ್ರೆ ನಾವು ಲೀಗಲ್ ನಾವೇ ಕಂಪ್ಲೇಂಟ್ ಕೊಡ್ತೀವಿ.
ಫೋನ್ ಮಾಡ್ರಾ? ಅಲ್ಲ, ಯಾಕಂತಂದ್ರೆ ಅವ್ರು ಕರೆ ಕಳ್ಸಿ ನಾ ಮಾಡ್ತೀವಿ ತಗೊಳ್ಳಿ.
ಅಲ್ಲ, ನೆಕ್ಸ್ಟ್ ಈ ತರ ಆಗ್ಬಾರ್ದು ಅಂತ ಅನ್ನೋದಕ್ಕೆ ನಾವು ಮಾಡಿರೋದು ಸರ್.
ಓಕೆ ಓಕೆ, ಇನ್ನೊಂದ್ಸಲ ಅದ್ರ ಬಗ್ಗೆ ನಾವು ಕೂಡ ನಿಗಾ ವಹಿಸ್ತೇವೆ.
ಏನು ನಾವು ನಿಮ್ಮ ಪೊಲೀಸ್ ಇಲಾಖೆಗೆ ಇದಂತಲ್ಲ, ಏನೋ ನೀವು ಅದನ್ನ ನೋಡಿರ್ಲಿಕ್ಕಿಲ್ಲ ಅನಿಸ್ತದೆ.
ಓಕೆ, ಬೇಜಾರಾಗ್ಬೇಡ್ರಿ ಅದ್ರ ಬಗ್ಗೆ.
ಅಲ್ಲ, ಕಮಿಷನ್ ನಿಂತ್ಕೊಂಡಿರ್ತಾರೆ, ಅವ್ರು ಒಂದ್ಸರಿ ನೋಡಿಲ್ಲ ಅಂದ್ರೆ ಹೆಂಗ?
ರಜಾ ಬಾ ಇಲ್ಲಿ ಬಾ
ಹೇಳಿ, ಏನ್ ಅರ್ಥ ಹೇಳಿ?
ಬಾ.
ಅಲ್ಲ, ಅವ್ರು PSI ಕೆಲಸ ಮಾಡೋರ ಅಥವಾ ಇಂಥವಕ್ಕೆಲ್ಲ ಕುಮ್ಮಕ್ ಕೊಡೋರ ಅವರು? ಅಲ್ಲ, ಈಗ ಅವ್ರು ನೋಡ್ಕೊಂಡು ಹೋದದಕ್ಕೆ ನಮಗೆ ಕೋಪ ಬಂದಿರೋದು.
ಏನಾಯ್ತು? ಆಯ್ತಪ್ಪ, ಅವ್ರು ಕರೆಸ್ತೀವಿ.
ಇಳಿದ ಕಾಸೆ ನಾವು ಕೂತ್ಕೊಂಡಿದ್ವಿ ಮುಂದ್ಗಡೆ ಸ್ಟ್ರೈಕ್ ಮಾಡ್ತೀವಿ ಅಂತ ಕೂತ್ಕೊಂಡಿವಿ. ಅವ್ರು ಫೋನ್ ಮಾಡಿ ಕರ್ಸ್ಯಾರ, ಬಂದ್ಮೇಲೆ ಇಳಿದ ಕಾಸು ನಮ್ಮ ಹತ್ರ ಮಾತಾಡ್ಬೇಕಾ ಬೇಡ?
ಮಾತಾಡ್ಬೇಕು ಆಯ್ತು,
ಮಾತಾಡ್ಲಾರ್ದ ಹೋಗ್ತಾರಂತಂದ್ರೆ ಏನ್ ಅರ್ಥ ಅದು?
ನೋಡೋಣ ಅವ್ರಿಗೇನೋ ವಿಚಾರ
ವಸೂಲಿಗಾದ್ರ ಬೆಳಗ್ಗೆ ಆ ಕಡೆ ನಿಂತ್ಕೊಂಡಿರ್ತೀರಿ, ಸಾಯಂ ಮಧ್ಯ ಅಲ್ಲಿ ನಿಂತ್ಕೊಂಡಿರ್ತೀರಿ, ಆ ಕಡೆ ನಿಂತ್ಕೊಂತೀರಿ. ವಸೂಲಿ ಮಾತ್ರ ಟೈಮ್ ಟು ಟೈಮ್ ನಿಂತ್ಕೊಂಡ್ ಕಾಸು ವಸೂಲಿ ಮಾಡ್ತೀರಿ, ಟೈಮ್ ಟು ಟೈಮ್ ಗಾಡಿಗಳು ನಿಂತ್ಕೊಂತೀರಿ, ಹಿಡಿತೀರಿ. ಯಾಕೆ ಇದನ್ನ ಯಾಕೆ ನೋಡಲ್ಲ ನೀವು?
ಮಾಡೋಣ.
ಇದು
ಇಲ್ಲ, ಇಂಥವೆಲ್ಲ ಹೇಳಿದ್ರಲ್ಲ, ಇಲ್ಲ ಇಲ್ಲ ನೋಡಿಲ್ಲ, ಅಬ್ಸರ್ವ್ ಮಾಡಿಲ್ಲ.
ಇದಕ್ಕೇನಾದ್ರು ಅಗೌರವ ಮಾಡ್ಬೋದಾ? ಮಾಡ್ಬೋದಾ ಹೇಳಿ. ಈಗ ನಾನು ಹೇಳೋದೇನಪ್ಪ ಅಂತಂದ್ರೆ, ಪೊಲೀಸ್ ಇಲಾಖೆ ಆ ಸ್ಕೂಲ್ನವ್ರ ವಿರುದ್ಧ ನೀವೇ ಏನಾದ್ರು ಖುದ್ದು, ಅಂದ್ರೆ ಪೊಲೀಸ್ ಇಲಾಖೆ ನೀವೇನಾದ್ರು ಖುದ್ದು ಆ ಸ್ಕೂಲ್ನವ್ರ ಮೇಲೆ ಆಕ್ಷನ್ ತಗೊಂಡು ಕಂಪ್ಲೇಂಟ್ ಹಾಕ್ಯಂತಿರೋ ಅಥವಾ ನಾವೇ ಪೊಲೀಸ್ ಇಲಾಖೆ ಮೇಲೆ ಕಂಪ್ಲೇಂಟ್ ಹಾಕ್ಬೇಕ ಹೇಳ್ರಿ.
ನಾನು ಅಬ್ಸರ್ವ್ ಮಾಡಿದ್ದು ಯಾವ್ದಂದ್ರೆ, ಇವಾಗ ಒಯ್ದವಲ್ಲ ಅವು ಸಿಗ್ನೇಚರ್ಗೆ ಯಾವನ್ನ ಎಕ್ಸ್ಪರ್ಟ್ ಆಗಿದ್ದು ಅವು ಇವು ಹಾಕ್ಬಿಡ್ತಾರ. ಕೆಲವು ಹೋಗೋರು ಬರೋರು ನೋಡ್ಕೊಂಡು ಮಾಡಿ. ಬೀರಪ್ಪ ಅವನ್ನೆಲ್ಲ ನೀಟಾಗಿ ತೋರಿಸ್ಬಿಡ, ಅವನ್ನೆಲ್ಲ ಕ್ಲೀನಾಗಿ ನೀರು ಹಾಕಿ ನಾಳೆ ಮಾತ್ರ ಗಾಂಧೀಜಿಗೆ ಬಿಡ್ತೇನೆ ಹೋಗಿ.
ನಮಗೆ ಸ್ಪಷ್ಟವಾಗಿ ತಿಳಿಸ್ಬೇಕು. ನೀವು ಕ್ಲೀನ್ ಮಾಡೋದಲ್ಲ, ಇವಾಗ ನಾವ್ ಹೇಳಿದ್ಮೇಲೆ ಕ್ಲೀನ್ ಮಾಡೋದಲ್ಲ.
ಇಲ್ಲ ಬಿಡ, ಆಯ್ತು, ಕೊಟ್ಟ
ಒಂದು ತಿಂಗಳಾದ್ರೂ ಕೂಡ ನೀವು ಅದನ್ನ ಗಮನಿಸಿಲ್ಲ ಅಂತಂದ್ರೆ ಅದಕ್ಕೇನು ಅರ್ಥ ಹೇಳ್ರಿ.
ಆಗ್ತಾ ಇದೆ ಅಲ್ಲಿ ರಾಜ್ಯ ಅಲ್ಲಲ್ಲ, ತಮ್ಮ ಇಲಾಖೆ
ಅಲ್ಲಿ ಪೊಲೀಸ್ ಇಲಾಖೆ ನಾವೇ ಕಂಪ್ಲೇಂಟ್ ಕೊಡ್ತೀವಿ.
ಪರಮೇಶ್ವರ್ ಮಿನಿಸ್ಟ್ರಿಗೆ ಮಾತಾಡೋಣ, ಪರಮೇಶ್ವರ್ ಅವ್ರಿಗೆ ಮಾತಾಡೋಣ ಹೇಳಿ.
ಇಲ್ಲ ಇಲ್ಲ, ನಾನು
ಅವ್ರಿಗೆ ತಿಳಿಸಪ್ಪ ಅಂದ್ರೆ ಪೊಲೀಸ್ ಇಲಾಖೆ ಒಳ್ಳೆ ಗೌರವದಿಂದ ಕೆಲಸ ಮಾಡ್ತಾ ಇದೆ ನಮ್ಮ ಕರ್ನಾಟಕಕ್ಕೆ. ಅವ್ರಿಗೆ ಒಂದು 2 ಸಾಪ್ ಅಂತ ಹೇಳಿ ನಾವೇ ಕೈ ಮುಗಿದು ಪೊಲೀಸ್ ಇಲಾಖೆ 2 ಸಾಪ್ ಹೇಳ್ತೀವಿ.
ಇಲ್ಲ, ಆಯ್ತು, ಓಕೆ, ಅದು ಮಾಡ್ತೀವಿ.
ಅಲ್ಲ ಮಾಡೋದಲ್ರಿ, ಅವ್ರು ಬಂದು ನಮ್ಮನ್ನ ಸೌಜನ್ಯಕ್ಕಾದ್ರೂ ಮಾತಾಡಿಸ್ಬೇಕಲ್ಲ ಸರ್.
ಏನ ಅಧಿಕಾರ ದರ್ಪನ, ಅಧಿಕಾರ ದರ್ಪನ ನಾನು
ಆಯ್ತು ಸರ್, ನಾವು ಅದೇನಾದ್ರೂ ಅದನ್ನ ಮಾಡ್ತೀವಿ ಅಂತ ಹೇಳಿ ಹೋಗ್ಬೇಕಾ ಬೇಡ? ನಾವ್ ಏನಕ್ಕೆ ಕುಂತ್ಕೊಂಡಿದೀವಿ ಇಲ್ಲಿ?
ಆಯ್ತು ಬಿಡ್ರಿ, ಅವ್ರು ಹೇಳೋದು ಬೇರೆ ನಾನು ಹೇಳೋದು ಬೇರೆ.
ಏನ್ ನನ್ನ ಜವಾಬ್ದಾರಿನಾ ಅದು?
ಒಂದು ಆಯ್ತು
ಅಲ್ಲ, ನನ್ನ ಜವಾಬ್ದಾರಿನಾ ಅದು? ನಿಂದು ಪೊಲೀಸ್ ಚೌಕಿ, ನೀನು ಸರಿಯಾಗಿ ಅದನ್ನ ಕಾಪಾಡ್ಕೊಳ್ಳಿಲ್ಲ ಅಂದ್ರೆ ಸಾರ್ವಜನಿಕರನ್ನ ಎಲ್ಲಿಂದ ಕಾಪಾಡ್ತೀರಿ ನೀವು ಹೇಳಿ?
ಆಯ್ತು ಆಯ್ತು.
ಸಾರ್ವಜನಿಕರನ್ನ ಎಲ್ಲಿಂದ ಕಾಪಾಡೋರು ನೀವು?
ಹಾಗಾಗಿ ನಮ್ದು ಇಷ್ಟೇ ಸರ್.
ಬರೀ ನೀವು ಸಾರ್ವಜನಿಕರನ್ನ ಲೂಟಿ ಮಾಡೋ ಸಲುವಾಗಿನ ಪೊಲೀಸ್ ಇಲಾಖೆ ಇರೋದು, ರಕ್ಷಣೆ ಮಾಡಕ್ಕಿರೋದು. ಇಂಥವೆಲ್ಲ ಆಗಿರೋದನ್ನ ನೋಡ್ಬೇಕು, ಗಮನಿಸ್ಬೇಕು.
ಓಕೆ ಓಕೆ.
ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ 3-4 ಜನ ನಿಂತಿರ್ತೀರಿ ನೀವು.
ನಾವು ಅದಕ್ಕೆ ಯಾಕೆ ನಿಂತಾರಂತೇಳಿ ನಾನು ನೋಡಿ ಓಡಿ ಬಂದೆ.
ನಾವು PSI ಅವ್ರ ಹೆಸರೇನ್ರಿ?
ಅಲ್ಲ, ನೀವೆಲ್ಲ ನಿಂತಿದ್ದಕ್ಕೆ ನಾನೇ ಓಡಿ ಬಂದೆ, ಯಾಕೆ ನಿಂತಾರಂತೇಳಿ.
ಅಲ್ಲ, ಅವ್ರ PSI ಯಾರು, ಅವ್ರ ಹೆಸರೇನು? ಅವ್ರ ಮೇಲೆ ನಾನು ಕಂಪ್ಲೇಂಟ್ ಮಾಡ್ತೀನಿ, ಗೃಹ ಮಂತ್ರಿಗೆ ನಾನು ಕಂಪ್ಲೇಂಟ್ ಮಾಡ್ತೀನಿ ಅವ್ರ ವಿರುದ್ಧ. ಬಂದ್ ಕಾಸು ನೋಡಿದ್ರು ನೋಡ್ಲಾರ್ದಂಗೆ ಹೊರಟೋಗ್ಯಾರಂತಂದ್ರೆ ಅವ್ರ ಮೇಲೆ ನಾವು ಕಂಪ್ಲೇಂಟ್ ಮಾಡ್ತೀವಿ.
ಅಧಿಕಾರ ನಿರ್ಲಕ್ಷ್ಯ, ಅಧಿಕಾರ ನಿರ್ಲಕ್ಷ್ಯ ಮತ್ತು ಅಧಿಕಾರ ದರ್ಪ. ಯಾಕಂತಂದ್ರೆ ಇಲ್ಲಿ
ಈ ತರ ಅನ್ನೋ ನಾಳೆ ಸಾರ್ವಜನಿಕರಾದ್ರೂ ನಿಮ್ಗೆ ಏನ್ ಗೌರವ ಕೊಡ್ತಾರೆ ಹೇಳ್ರಿ? ಶಿಸ್ತು ಕಾಪಾಡ್ರಿ ಅಂತಂದ್ರೆ ಸಾರ್ವಜನಿಕರು ನೀವೇನು ಯಾವ ರೀತಿ ಕಲಿಸ್ತೀರಿ ನೀವು? ಈಗ ನಾನು ಟ್ರಾಫಿಕ್ನಲ್ಲಿ ನಾನು ಹೆಂಗ್ ಬೇಕಂಗ್ ಹೋಗ್ತೀನಿ, ನೀವು ಶಿಸ್ತು ಕಲಿಸ್ಬೇಕು. ನೀವೆಲ್ಲಿಂದ ಶಿಸ್ತು ಕಲಿಸ್ತೀರಿ? ಇದೇ ಶಿಸ್ತು ನೋಡಿಲ್ಲ ಅಂದ್ರೆ ನೀವೆಲ್ಲಿ ಶಿಸ್ತು ಕಲ್ಸೋರು ನೀವು?
ಆಯ್ತು ಆಯ್ತು, ಅವನು ಕರೆ ಕಳಿಸಿ ನಾವೆಲ್ಲ ಕ್ರಮ ತಗೊಂತೀವಿ, ತಗೊಳ್ಳಿ.
ಈಗ ನಾವೇ ನಿಮಗೆ ಪೊಲೀಸ್ ಇಲಾಖೆಗೆ ಶಿಸ್ತು ಕಲಿಸ್ಬೇಕಾಗೈತಲ್ಲ.
ಕೇಳ್ಬಿಡು ಕೇಳ್ಬಿಡು, ಏನ್ ಮಾಡ್ತಾರೆ ಕೇಳು.
ಈಗ ನೀವೇನ್ ಮಾಡ್ತೀರಿ? ರೈತ ಸಂಘದವ್ರು ಕಂಪ್ಲೇಂಟ್ ಕೊಟ್ಟಾರಂತ ಹೇಳ್ರಿ ಅವ್ರಿಗೆ.
ಬೀರಪ್ಪ
ಇಲ್ಲ ನಾವೇ ಕಂಪ್ಲೇಂಟ್ ಕೊಡಂದ್ರೆ ನಾವು ಲೀಗಲ್ ನಾವೇ ಕಂಪ್ಲೇಂಟ್ ಕೊಡ್ತೀವಿ.
ಫೋನ್ ಮಾಡ್ರಾ? ಅಲ್ಲ, ಯಾಕಂತಂದ್ರೆ ಅವ್ರು ಕರೆ ಕಳಿಸಿ ನಾ ಮಾಡ್ತೀವಿ, ತಗೊಳ್ಳಿ.
ಅಲ್ಲ, ನೆಕ್ಸ್ಟ್ ಈ ತರ ಆಗ್ಬಾರ್ದಂತ ಅನ್ನೋದಕ್ಕೆ ನಾವು ಮಾಡಿರೋದು ಸರ್.
ಓಕೆ ಓಕೆ, ಇನ್ನೊಂದ್ಸಲ ಅದ್ರ ಬಗ್ಗೆ ನಾವು ಕೂಡ ನಿಗಾ ವಹಿಸ್ತೀವಿ.
ಏನು ನಾವು ನಿಮ್ ಪೊಲೀಸ್ ಇಲಾಖೆಗೆ ಇದಂತಲ್ಲ, ಏನೋ ನೀವು ಅದನ್ನ ನೋಡಿರ್ಲಿಕ್ಕಿಲ್ಲ ಅಂತೇಳಿ ಅಲ್ಲ.
ಓಕೆ, ಬೇಜಾರಾಗ್ಬೇಡ್ರಿ ಅದ್ರ ಬಗ್ಗೆ.